ಎಸ್, ನಮಸ್ಕಾರ. ನಾನು ನಿಮ್ಮ Sathish Kotari, spot wind ನೆಟೇಜ್, ಬೆಂಗಳೂರು. ಎಸ್ ಸರ್, ನಮ್ಮದು ಗಾಡಿ ಬಂದ್ಬಿಟ್ಟು ಬ್ಲೂ ಕಲರ್ ಆಯಿತಾ, ಡಾರ್ಕ್ ಬ್ಲೂ, ಕಂಪ್ಲೀಟಾಗಿ ಬ್ಲ್ಯಾಕ್ ಥರ ಕಾಣಿಸುತ್ತೆ ನೋಡಿ. ಏನೇನು ವರ್ಕ್ ಆಗಿದೆ ಅಂತ ಹೇಳಿದ್ರೆ, ಗಾಡಿ ಬಂದ್ಬಿಟ್ಟು ಇದು ಟಾಪ್ ಎಂಡ್ ಗಾಡಿ ವರ್ಷನ್ ಆಗಿರುತ್ತೆ ನೋಡಿ. ಒಂದೇ ಒಂದು ಐಡಲ್ ಗಣೇಶ ಮೂರ್ತಿ ಹಾಕಿದ್ದೀವಿ. ಸೊ ನಾನಂದರೆ ತುಂಬ ಜಾಸ್ತಿ ಎಲ್ಲ ಹಾಕೋದು ಬೇಡ, ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇಷ್ಟೇ ಹಾಕಿರೋದು. ನೆಕ್ಸ್ಟು ನಮ್ಮ ಫ್ರೆಂಡು ನವಾಜ್ ಅವ್ರದ್ದು ಇದರಲ್ಲಿ ಜೆ ಸಿ ರೋಡಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಸ್ಟೇರಿಂಗ್ ಲೆದರ್ ಕವರ್ ಹಾಕ್ಸಿದ್ದೀನಿ, ಸ್ವಲ್ಪ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ಸೀಟ್ ಕವರ್ಸ್ ಬಗ್ಗೆ ಹೇಳೋದಾದರೆ ಅವರೇ ಹಾಕಿರೋದು ಕಂಪ್ಲೀಟಾಗಿ ನೋಡಿ. ಸೀಟ್ ಕವರ್ನ ಅವರೇ ಹಾಕಿದ್ದಾರೆ, ಕಂಪ್ಲೀಟ್ ಪ್ರೀಮಿಯಂ ಫಿನಿಶ್ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಟೋಟಲ್ ರೆಡಿ ಮಾಡಿರೋದು ಅವರೇ. ಬ್ಯಾಕು ಫ್ರಂಟು ಎಲ್ಲ ರೆಡಿ ಆಗಿರೋದು ಅವ್ರ ಕಡೆಯಿಂದನೇ ನಿನ್ನೆ ರೆಡಿ ಆಗಿರೋದು ನೋಡಿ. ಎಲ್ಲ ಕಂಪ್ಲೀಟ್ ರೆಡಿ ಆಗಿರೋದು ನಿನ್ನೆ ಆಗಿರೋದು ಆ್ಯಕ್ಚುಲಿ. ಸೊ ಗಾಡಿ ಬಂದ್ಬಿಟ್ಟು ಇಂಟೀರಿಯರ್ ಫುಲ್ ಬ್ಲ್ಯಾಕ್ ಆಗಿರೋದ್ರಿಂದ, ಗಾಡಿ ಫುಲ್ಲು ಡಾರ್ಕ್ ಆಗಿರೋದ್ರಿಂದ ಈ ಥರ ಮಾಡಿದ್ದೀವಿ ನೋಡಿ. ನಮ್ಮ ಬ್ರ್ಯಾಂಡ್ ಆಗಿರೋದ್ರಿಂದ ನೈಟ್ ಏಜ್ ಬ್ರ್ಯಾಂಡ್ ಕಡೆಯಿಂದ ಕಂಪನಿಯಿಂದನೇ ಹಾಕ್ಕೊಟ್ಟಿದ್ದಾರೆ night edition. Plus back side ಹಾಗೆ ಒಂದು ಚಿಕ್ಕದಾಗಿ ರೇಡಿಯಂ ಕಟಿಂಗ್ ಆಗಿದೆ ನಮ್ಮ ಕಮಲಶಿಲೆದು. ಫ್ರಂಟ್ ಸೈಡ್ ಕೂಡ ಬ್ರಹ್ಮಲಿಂಗೇಶ್ವರದಾಗಿದೆ ನೋಡಿ. ಇದೊಂದು ಸೇಫ್ಟಿಗೋಸ್ಕರ ಹಾಕಿರೋದು ನಮ್ಮ. ಅರೌಂಡ್ 400 ಲೀಟರ್ ಸಮಥಿಂಗ್ ಇದೆ, ಸಾಕು ಬೂಟ್ ಸ್ಪೇಸು ಅಷ್ಟು. ನೆಕ್ಸ್ಟು ಬಂದ್ಬಿಟ್ಟು ಸನ್ರೂಫ್ ಓಪನ್ ಆಗುತ್ತೆ, ಫುಲ್ಲು ಪ್ಯಾನರಾಮಿಕ್ ಸನ್ರೂಫ್ ಆಗಿರೋದ್ರಿಂದ ಸೂಪರಾಗಿ ಕಾಣಿಸುತ್ತೆ. ಹಾಗೆ ಗಾಡಿ ಶೈನಿಂಗ್ ಏನಕ್ಕಿದೆ ಎಷ್ಟು ಅಂತ ಹೇಳಿದ್ರೆ, PPF ಆಗಿದೆ. ಅದೇ ಹೇಳಿದ್ನಲ್ಲ, ಕಂಪ್ಲೀಟ್ ಫಿನಿಶಿಂಗ್ ಗೊತ್ತೇ ಆಗಲ್ಲ, ಆ ಲೆಕ್ಕಕ್ಕೆ ವರ್ಕ್ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸ್ತಿದೆ. ಫಿನಿಶಿಂಗ್ ಮಾಡಿರೋದಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟು